ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನಮಸ್ಕಾರ, ನನ್ನ ಹೆಸರು ಮಧುಚಂದ್ರ ಅಂತ. ಕೊಳ್ಳೇಗಾಲ ನಗರ ಮಂಡಲ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೊಳ್ಳೇಗಾಲ ನಗರಸಭೆಯ ಮಾಜಿ ನಗರಸಭಾ ಸದಸ್ಯರು. ಚಿಕ್ಕಲೂರು ಆ, ಪುಣ್ಯಕ್ಷೇತ್ರವಾದಂತಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಜಾತ್ರಾ ಮಹೋತ್ಸವದಲ್ಲಿ ನಾನು ಮೊನ್ನೆ ಮೊನ್ನೆ ಹೋಗಿದ್ದೆ. ನಾನು ಆ, ನೋಡೋಣ ಯಾವ ರೀತಿ ವ್ಯವಸ್ಥೆ ಮಾಡ್ತಾವ್ರೆ ಅನ್ನೋದು ನೋಡೋಕೆ ಹೋಗಿದ್ದೆ. ಆ, ಹಾಗೂ ನಾನು ಹಲವಾರು ವರ್ಷದಿಂದನೂ ಕೂಡ ನಾನು ಜಾತ್ರೆಗೆ ಬರ್ತಾಯಿದ್ದೀನಿ. ಹಾಗೆ ಈ ಜಾತ್ರೆಗೆ ಚಾಮರಾಜನಗರದಿಂದ ಬೀದರ್ ಬೀದರ್ ಗಂಟನೂ ಜ ಬೀದರ್ನಿಂದನೂ ಕೂಡ ಜನ ಇಲ್ಲಿಗೆ ಬರ್ತಾರೆ. ಆದರೆ ಸುಮಾರು ವರ್ಷದಿಂದನೂ ಕೂಡ ರಸ್ತೆ ಅಭಿವೃದ್ಧಿ ಕೂಡ ಒಂದಿಲ್ಲ. ಇದು ಅವತ್ತಿನಿಂದ ಇವತ್ತಿನವರೆಗೂ ಯಾವ ರೀತಿ ಇದೆ ರಸ್ತೆ ಅದೇ ರೀತಿ ಇದೆ. ಯಾವ ಹಿಂದಿನ ಜನಪ್ರತಿನಿಧಿಗಳಾಗಿರ್ಬೋದು, ಹಾಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳಿಗಾಗಿರ್ಬೋದು, ಈಗಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿ ಇಲ್ಲಿ ಒಂದು ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದೆ. ಜಾತ್ರೆ ಬಂದ ಬಂದ ಬಂದಾಗ ಮಾತ್ರ ಇವರು ಮಣ್ಣಾಕ್ತಾರೆ, ಹಳ್ಳ ಹಳ್ಳಗಳನ್ನ ಮುಚ್ತಾರೆ. ಅದು ಬಿಟ್ರೆ ಬೇರೆ ಸಂದರ್ಭದಲ್ಲಿ ಇಲ್ಲಿ ಜನ ಇಲ್ವಾ, ಊರಿಲ್ವಾ? ಜನ ತಿರುಗಾಡ್ಲಿಕ್ಕೆ ಯಾವುದೇ ರೀತಿ ಒಂದು ಮೂಲಭೂತವಾದ ರಸ್ತೆನೇ ಮಾಡಿಕೊಟ್ಟಿಲ್ಲ ಅಂದರೆ ಇನ್ಯಾವ್ದು ಮಾಡಿಕೊಡ್ತಾರೆ ಇವರು? ಹಾಗಾಗಿ ನಾನು ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಜಾತ್ರೆಗೆ ಮಾತ್ರ ನೀವು ಇದು ಸೀಮಿತ ಮಾಡಬೇಡಿ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಜನಕ್ಕೆ ಅನುಕೂಲ ಆಗೋ ರೀತಿ ಒಂದು ಸಾವು ನೋವಾಗಿರ್ಬೋದು ಅಥವಾ ಒಂದು ಎಮರ್ಜೆನ್ಸಿ ಆಕ್ಸಿಡೆಂಟು ಅಥವಾ ಇತರೆ ಆ, ಹೆರಿಗೆ ಇಂಥರೆ ಸೌಲಭ್ಯಗಳಿಗೂ ಕೂಡ ರಸ್ತೆ ಒಂದು ನೀಟಾಗಿದ್ದರೆ ಅವರು ಬೇಗ ಹೋಗಿ ಸೇರ್ಬೋದು. ಹಾಗಾಗಿ ಇವರಲ್ಲಿ ಮನವಿ ಮಾಡ್ತೀವಿ ನಾನು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಕೂಡಲೇ ನೀವು ಈ ರಸ್ತೆನ ಅಭಿವೃದ್ಧಿಪಡಿಸಿ ಜಾತ್ರೆಗೆ ಬರ್ತಕ್ಕಂಥ ಜನಕ್ಕೆ ಆಮೇಲೆ ಒಂದು ಒಂದು ಬ್ಯಾಡ್ ಮೆಸೇಜ್ ಹೋಗುತ್ತೆ. ಇಡೀ ಜಿಲ್ಲೆಯಲ್ಲಿ ಪ್ರಸಿದ್ಧವಾದಂತಹ ಚಿಕ್ಕಲೂರು ಜಾತ್ರೆ ಮಹೋತ್ಸವದಲ್ಲಿ ಏನು ನಮ್ಮ ಹಿಂದುಳಿದ ಜಿಲ್ಲೆ ಅಂತ ಹೇಳ್ಕೊತೀವಿ, ಅದು ಹಿಂದುಳಿದಾಗೆ ಕಾಣುವ ಸ್ಥಿತಿ ಬೇಡ. ಹಾಗಾಗಿ ಅಭಿವೃದ್ಧಿಯತ್ತ ಅಭಿವೃದ್ಧಿ ಮಾಡಬೇಕು ಅಂತ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ ನಾನು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.